ನನ್ ಹೆಸರು ಮಧುಚಂದ್ರ. ನನ್ ಕತೆ ಈಗಿದ್ದ ಕೆಟ್ಟನಾಗಿದ್ದಾಗ ಬಲು ಚೆನ್ನಾಗಿದ್ದೆ. ಕೆಟ್ಟನಾಗಿದ್ದಾಗ ಕಾಸ್ ಬೇಕಾಗಿರಲ್ಲ, ದಿನಕ್ಕೆ 4 ಟೈಮ್ ತಿಂತಿದ್ನಲ್ಲ. ಅವನು ಇವನು ಅಂತ ಯಾರು ಏನಿಲ್ಲ, ನಾವ್ ಯಾರಿಗೂ ಮರ್ಯಾದೆ ಕೊಡುತ್ತಿರಲಿಲ್ಲ. ನಾನೇ ಬೆಳೆದಿತ್ತು, ನಾವು ಅಂಡರ್ವಾಡ್ಕ್ ಹೋಗ್ಬೇಕಾಗಿತ್ತು ಅಂತಾನೆ ನಮ್ಮನೆ ಗೊತ್ತಾಗಿತ್ತು. ಅವಾಗ ನಾಲ್ಕಿಟ್ಟು ನನ್ಗೆ ಬಿತ್ತು. ಅವಾಗೂ ನನಗೆ ಏನಾಗಿಲ್ಲ, ಒಳ್ಳೆ ತಲೆಗೆ ಹೋಗೇ ಇಲ್ಲ. ಸುಮಾರು ಸುಮಾರು ನೋಡ್ಬಿಟ್ಟೆ ನಮ್ಮ ಮನೆಯವ್ರನ್ನ, ಶಕಾಗಿ ಲೈಟ್ ಆಗಿ ಅಲ್ಲರ್ಸಿದ್ದೆ ನಮ್ಮ ಊರನ್ನ. ಹೊಸರನ್ನ ಫೋನು ಬಂತಲ್ಲ, ಬಾಸ್ ನೀವ್ಯಾಕೆ ರೌಡಿಸಮ್ಗೆ ಇಳಿಬಾರ್ದು ಅಂತ ಅಂದ. ರೌಡಿಸಮ್ಗೆ ಕಾಲಿಡೋಣ, ಮಿಕ್ಕಿದ್ದು ಆಮೇಲೆ ನೋಡೋಣ ಅಂತ ನಮ್ಮ ತಂದೆ.
ಸುಮ್ಮನೆ.
ನಮ್ ತಾಯಿ ನನ್ನನ್ನೇ ನೋಡ್ತಾ ಇದ್ರು, ನನ್ ಮಾತಾಡಿದ್ನೆಲ್ಲ ಕೇಳಿಸ್ಕೊಂಡಿದ್ರು. ಎಷ್ಟೇ ಹೇಳಿದ್ರು ನಿನ್ಗೆ ಬುದ್ಧಿ ಬಂದಿಲ್ಲ, ನೀನು ಮಾಡೋ ಕೆಲ್ಸ ನೀನು ಬಿಡ್ತಾ ಇಲ್ಲ, ಹಿಂಗೆ ನೀನು ಮಾಡಿದ್ರೆ ಗಜು ಒಡೆದೋಗ್ತದೆ, ಹೇಳೋರಿರಲ್ಲ ಕೇಳೋರಿರಲ್ಲ, ಇಷ್ಟ ಬಂದಂಗೆ ನೀನು ಮಾಡ್ಬೋದಲ್ಲ. ರಪ್ಪಂತ ತಲೆಗೆ ಎಕ್ಕಿತ್ತು, ಪಾಲಿಡಾರು ಒಂದ್ ಬಾಟ್ಲು ಕುಡ್ದಂಗಿತ್ತು. ಅವ್ರನ್ನ ಇವ್ರನ್ನ ಬೆಳೆಸ್ಕೊಂಡು ನಮ್ಮ ಮನೆಯವ್ರನ್ನ ನೋಸ್ಕೊಂಡು ಬೇಕಿತ್ತು ಅನ್ಕಂಡೆ. ಅಲ್ತಾ ಕುತ್ಕೊಂಡು ಯೋಚಿಸಿದ್ದೆ ನಮ್ಮ ಮನೆಯವ್ರ ಬಗ್ಗೆ, ತಲೆ ಕೆಡ್ಸ್ಕೊಂಡು ಯೋಚಿಸಿದ್ದೆ ನನ್ ಕೆರಿಯರ್ ಬಗ್ಗೆ. ಮಾಡಂಗಿದ್ರೆ ಒಳ್ಳೆಯವನಾಗಿ ಮಾಡ ಅನ್ಕಂಡೆ. ನಮ್ ಹುಡುಗರ್ನೆಲ್ಲಾರ್ನು ಕರ್ಸಿದ್ದೆ, ಈ ಸಿಟು ಬಿಟ್ಕೊಡ್ತಾ ಇದ್ದೀನಿ, ನೀವು ನಡೆಸಿಕೊಳ್ಳಿ ಅಂದೆ. ಯಾಕಂತ ಕೇಳ್ಬೋದಾ ಬಾಸ್? ಎಷ್ಟು ದಿನ ಈ ಬದುಕು, ಒಂದಲ್ಲ ಒಂದು ದಿವಸ ಸೋಲೇಬೇಕು. ನಿಮ್ಗೆ ಹೇಳುವಂತ ರೇಟ್ಸು ನನಗೆಲ್ಲ, ಆದ್ರೂ ನಿಮ್ ಬಾಸ್ ಅಂತ ಹೇಳ್ತಾ ಇದ್ದೀನಲ್ಲ. ಸರಿ ಬಿಟ್ಟು ಬಂದೆ. ಒಳ್ಳೆವನಾದ್ರೂ ಯಾರು ಕೈ ಹಿಡ್ದಿಲ್ಲ, ಹೆಂಗೋ ದೇವ್ರ ಕೈ ಹಿಡ್ದ್ನೋ. ನಾನು ನಿನ್ನ ಜೊತೆಗಿದ್ದೀನಿ ಅನ್ನೋ, ನಿಂಗೆ ನಾನು ಒಳ್ಳೆ ಸೀಟು ಕೊಡ್ತೀನಿ ಅನ್ನೋ. ಏನ್ ದೇವ್ರೆ, ನಾನು ಬಿಟ್ಟು ಬಂದಿರೋ ಸೀಟ ಇಲ್ಲ ಗುಗ್ಗು. ರಾಜಕೀಯಕ್ಕೆ ನೀನು ಬಾರಬೇಕು, ರಾಜಕೀಯಕ್ಕೆ ನಿನ್ನ ತಲೆಯಿಡಬೇಕು. ಪರಲೋಕದಿಂದ ಹೇಳಿ ಮಾಡಿಸಿಕೊಂಡ ಆಯುಧ ನೀನು, ನಿನ್ ಕೆಲ್ಸ ನೀನು ಮಾಡು, ಮಿಕ್ಕಿದ್ದು ಆಮೇಲೆ ನನ್ಗೆ ಬೀಡು.